ನಮಸ್ಕಾರ ವೀಕ್ಷಕರೇ, ಹಬ್ಬಗಳ ಸರಮಾಲೆ ಶುರುವಾಗುವ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳು ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ಮೇಷರಾಶಿಯವರಿಗೆ ಶುಭಾಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನಲ್ಲಿ ಆಲ್ ಅನ್ನು ಪ್ರೆಸ್ ಮಾಡಿ. ಮೊದಲಿಗೆ ಆಗಸ್ಟ್ ತಿಂಗಳಲ್ಲಿ ಸಂಚಾರ ನಡೆಸುವ ಗ್ರಹಗಳ ಬಗ್ಗೆ ನೋಡೋದಾದ್ರೆ 17ನೇ ತಾರೀಕು ಸೂರ್ಯ ಸಿಂಹ ರಾಶಿಯನ್ನು ಪ್ರವೇಶ ಮಾಡಿದ್ರೆ 22ಕ್ಕೆ ಬುಧ ವಕ್ರಿಯಾಗಿ ಕರ್ಕಾಟಕವನ್ನು ಪ್ರವೇಶ ಮಾಡಲಿದ್ದಾನೆ. ಹಾಗೆಯೇ 24ಕ್ಕೆ ಶುಕ್ರ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡಿದ್ರೆ ತಿಂಗಳ ಕೊನೆಗೆ ಕುಜ ಮಿಥುನ ರಾಶಿಯನ್ನು ಪ್ರವೇಶ ಮಾಡಲಿದ್ದಾನೆ. ಈ ಗ್ರಹಗಳ ಬದಲಾವಣೆ ಹಾಗೆಯೇ ಈಗಿರುವ ಗ್ರಹಗಳ ಸ್ಥಿತಿಗತಿಗೆ ಅನುಗುಣವಾಗಿ ಮೇಷರಾಶಿಯವರಿಗೆ ಶುಭಾಶುಭ ಫಲಗಳನ್ನು ನೋಡೋದಾದ್ರೆ, ಮೊದಲನೇದು ಶುಭ ಸುದ್ದಿ ಏನಂತಂದ್ರೆ 17ನೇ ತಾರೀಕು ಸೂರ್ಯ ಸಿಂಹ ರಾಶಿಗೆ ಅಂದ್ರೆ ನಿಮ್ಮ ಪಂಚಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಸೊ ಪಂಚಮ ಸ್ಥಾನಕ್ಕೆ ಬರುವ ಸೂರ್ಯನಿಂದಾಗಿ ನಿಮಗೆ ಏನು ಸೂರ್ಯ ಅದೃಷ್ಟವನ್ನ ಹೊತ್ತು ತರ್ತಾನೆ ಅಂತ ಹೇಳಿದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಗೊತ್ತಾ ಸೂರ್ಯ ನಿಮ್ಮ ಕೈ ಹಿಡಿತಾನೆ? ಯಾಕೆ ಅಂತಂದ್ರೆ ಅವನು ನಿಮಗೆ ಪಂಚಮಾಧಿಪತಿ. ಸೊ ಪಂಚಮಾಧಿಪತಿ ಪಂಚಮದಲ್ಲೇ ಇದ್ದಾಗ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಅಂದ್ರೆ ಯಾವ ಮನೆಗೆ ಅಧಿಪತಿ ಅದೇ ಮನೆಯಲ್ಲಿ ಇದ್ದಾಗ ಸಹಜವಾಗಿಯೇ ಏನು ತುಂಬಾ ಒಳ್ಳೆಯ ಫಲಗಳನ್ನ ಕೊಡ್ತಾನೆ ಅಂತಾನೆ ಹೇಳ್ಬೋದು. ಹಾಗಾಗಿ ಸೂರ್ಯನಿಂದ ನೀವು ಒಳ್ಳೆಯ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ಏನ್ ಫಲ ನಿರೀಕ್ಷೆ ಮಾಡ್ಬೋದು ಅಂತ ನೋಡೋದಾದ್ರೆ, ಮೊದಲನೆಯ ಶುಭ ಫಲ ಏನು ಅಂತಂದ್ರೆ ಸಂತಾನ ಅಥವಾ ವಿವಾಹಕ್ಕೆ ಸಂಬಂಧಪಟ್ಟಂತೆ. ಹೌದು, ವಿವಾಹ ವಿಳಂಬವಾಗ್ತಾ ಇದ್ರೆ, ವಿವಾಹದ ಬಗ್ಗೆ ಏನಾದ್ರೂ ಮಾತುಕತೆ ನಡೀತಾ ಇದ್ರೆ, ಅಥವಾ ಮುರಿದು ಬಿದ್ದ ವಿವಾಹ ಮತ್ತೆ ಸುಸ್ಥಿತಿಗೆ ಬರುವಂಥದ್ದು, ಹಾಗೇನೆ ದಂಪತಿಗಳ ಜೊತೆ ಸಾಮರಸ್ಯ ಬೆಳೆಯುವಂಥದ್ದು, ಏನೋ ಒಂದು ವೈಮನಸ್ಸು ಗಲಾಟೆ ಎಲ್ಲ ಮಾಡ್ಕೊಂಡು ದೂರವಾಗಿದ್ರೆ ದಂಪತಿಗಳು, ಒಂದು ನೀವೇನ್ ಇನಿಷಿಯೇಟಿವ್, ಯಾರಾದ್ರೂ ಒಬ್ರದ್ದು ಇನಿಷಿಯೇಟಿವ್ ತಗೊಂಡು ಮಾತಾಡಿದ್ರೆ ಉಂಟಲ್ಲ, ನಿಮ್ಮ ಏನು ಬದುಕು ಬದಲಾಗುವ ಸಮಯ ಇದು ಅಂತಾನೆ ಹೇಳ್ಬೋದು ಪಂಚಮ ಸ್ಥಾನದಲ್ಲಿರುವ ಸೂರ್ಯನಿಂದಾಗಿ. ಜೊತೆಗೆ ಸಂತಾನ ಅಪೇಕ್ಷೆ ದಂಪತಿಗಳು ಯಾರೆಲ್ಲ ಇದ್ರೆ ಈ ಸಮಯ ತುಂಬಾ ಒಳ್ಳೆಯ ಸಮಯ ಅಂತಾನೆ ಹೇಳ್ಬೋದು. ಆಗಸ್ಟ್ 17ನೇ ತಾರೀಕಿನ ನಂತರ ನಿಮ್ಮ ಏನು ಸಂತಾನ ಅಪೇಕ್ಷೆ ಫಲಿಸುವ ಕಾಲ ಬಂದಿದೆ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟೋ ಕೆಲವರು ಏನ್ ಮಾಡ್ತಾರೆ, ಬಂಜೆತನ ಕಾಡ್ತಾ ಇದೆ ಅಂತ ಅನ್ಕೊಂಡು ಎಷ್ಟೋ ಡಾಕ್ಟರ್ ತೋರಿಸೋದು, ಏನೇನೋ ಔಷಧಿ ಮಾಡಿಸೋದು, ಇದನ್ನೆಲ್ಲ ಮಾಡ್ತಾರೆ. ಯಾವ ಕಾಲಕ್ಕೆ ಯಾವ ಟೈಮ್ಗೆ ಏನಾಗ್ಬೇಕೋ ಅದು ಹಾಗೆ ಆಗುತ್ತೆ. ಸೊ ಈಗ ಮಾಡುವ ಪ್ರಯತ್ನ ನಿಮಗೆ ಸಂತಸವನ್ನು ತರಲಿದೆ ಅಂತಾನೆ ಹೇಳ್ತೀನಿ. ಹಾಗೆಯೇ ದಾನ ಧರ್ಮಾದಿಗಳನ್ನ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಹೆಚ್ಚಿನ ಪುಣ್ಯ ಕಾರ್ಯಗಳನ್ನ ಮಾಡ್ತೀರಾ. ಸೊ ನೀವು ಮಾಡುವ ಪುಣ್ಯ ಕಾರ್ಯಗಳಿಂದ ಬೇರೆಯವರಿಗೆ ಉಪಯೋಗವಾಗಿ ಅದು ವಾಪಸ್ ನಿಮಗೇನೆ ಬರ್ತದೆ ನಿಮ್ಮ ಕಷ್ಟ ಕಾಲದಲ್ಲಿ. ಸೊ ದೇವಸ್ಥಾನ ಸಂದರ್ಶನ ಮಾಡ್ತೀರಾ, ತೀರ್ಥಕ್ಷೇತ್ರಗಳ ಸಂದರ್ಶನ, ತೀರ್ಥ ಸ್ನಾನವನ್ನ ಮಾಡ್ತೀರಾ ಅಂತಾನೆ ಹೇಳ್ಬೋದು. ದೇವಸ್ಥಾನ, ಮಠ ಮಂದಿರ, ಅನಾಥಾಶ್ರಮಗಳಿಗೆ ದಾನವನ್ನು ಕೊಡುವುದಂತಾಗಿರ್ಬೋದು. ಸೊ ಸಮಾಜಮುಖಿ ಕಾರ್ಯಗಳು, ಸಮಾಜ ಸೇವೆಗಳನ್ನ ಮಾಡ್ತೀರಾ, ಅದರಿಂದ ಬೇರೆಯವರ ಕಷ್ಟಕ್ಕೆ ನೀವು ನೆರವಾಗ್ತೀರಾ ಅಂತಾನೆ ಹೇಳ್ಬೋದು. ಇದು ಒಳ್ಳೆಯದು.
ಒಬ್ರು ಯಾರು ಬೇರೆಯವರ ಕಷ್ಟಕ್ಕೆ ನೆರವಾಗ್ತಾರೆ ಅವರು ಆಲ್ರೆಡಿ ಸದೃಢರಾಗಿರ್ತಾರೆ ಅಂತಾನೆ ಅರ್ಥ. ಸೊ ಇದರ ಇಂಡೈರೆಕ್ಟ್ ಅರ್ಥ ಏನಂತಂದ್ರೆ ನೀವು ಆರ್ಥಿಕವಾಗಿ ಮಾನಸಿಕವಾಗಿ ಸದೃಢರಾಗ್ತೀರಾ. ಹಾಗಿದ್ದಾಗ ತಾನೇ ನೀವು ಕೈ ಚಾಚಿ ಇನ್ನೊಬ್ರಿಗೆ ಕೊಡ್ಲಿಕ್ಕೆ ಸಾಧ್ಯ. ಮೇಷರಾಶಿಯವರಿಗೆ ಈ ಸಮಯದಲ್ಲಿ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರ್ಬೋದು, ಕೆಲಸದ ಕ್ಷೇತ್ರಗಳಲ್ಲಿ ಒತ್ತಡ ಇರ್ಬೋದು. ಹಾಗಂತ ಹೇಳ್ಬಿಟ್ಟು ತುಂಬಾ ಪ್ರೆಷರ್ ಇರುತ್ತೆ ಅಂತ ಅಲ್ಲ, ನೀವೇನ್ ಮಾಡಕ್ ಸಾಧ್ಯವಾಗುತ್ತೆ ಅಂತ ಕೆಲಸಗಳು ನಿಮಗೆ ಬರುತ್ತೆ. ಇದರಿಂದ ಉತ್ತಮವಾದ ಫಲಿತಾಂಶವನ್ನು ಕೂಡ ನೀವು ನಿರೀಕ್ಷೆ ಮಾಡ್ಬೋದು. ಲೈಕ್ ಸ್ಯಾಲ್ರಿ ಇನ್ಕ್ರೀಸ್ ಆಗೋದಾಗಿರ್ಬೋದು, ಅಥವಾ ಮ್ಯಾನೇಜರಿಂದ ಒಂದು ಪ್ರಶಂಸೆ ಸಿಗುವಂಥದ್ದಾಗಿರ್ಬೋದು. ಇಂಥದ್ದೆಲ್ಲ ಸಣ್ಣ ಪುಟ್ಟ ಕೆಲಸಕ್ಕೆ ಸಣ್ಣ ಪುಟ್ಟ ಗೌರವಗಳು ಸಿಕ್ಕೇ ಸಿಗ್ತದೆ. ಹಾಗೇನೆ ಮನಸ್ಸಿಗೆ ಶಾಂತಿ ದೊರೀತದೆ ಅಂತಾನೆ ಹೇಳ್ಬೋದು. ಎಷ್ಟೋ ಕಾಲಗಳಿಂದ ಮನಸ್ಸಲ್ಲಿ ಏನಾದ್ರೂ ಒಂದು ಕಳವಳ ಇಂಥದ್ದೆಲ್ಲ ಇದ್ರೆ ಶಾಂತಿ ಸಿಗ್ತದೆ, ನಿಮ್ಗೆ ನೆಮ್ಮದಿ ಸಿಗ್ತದೆ ಅಂತಾನೆ ಹೇಳ್ಬೋದು. ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದ್ರೆ ತುಂಬಾ ಅದ್ಭುತವಾದ ಮಾಸ ಅಂತಾನೆ ಹೇಳ್ಬೋದು ಇದು. ವಿದ್ಯಾರ್ಥಿ ಜೀವನದಲ್ಲಿ ನಿಮ್ಮ ಪ್ರಯತ್ನ ಸ್ವಲ್ಪ ಹಾಕಿದ್ರೆ ಅದರಿಂದ ಪ್ರತಿಫಲ ತುಂಬಾನೇ ಹೆಚ್ಚಾಗಿ ಸಿಗುತ್ತೆ. ಹಾಗಂತ ಹೇಳ್ಬಿಟ್ಟು ಆಲಸ್ಯ ಅಸಡ್ಡೆಯನ್ನ ಮಾಡಬಾರ್ದು ವಿದ್ಯಾರ್ಥಿಗಳು. ಸೊ ಪ್ರಯತ್ನ ಖಂಡಿತವಾಗಿ ಬೇಕೇ ಬೇಕಾಗ್ತದೆ. ಬಟ್ ಪ್ರಯತ್ನಕ್ಕೆ ಪ್ರತಿಫಲ ಸಿಗುದುಂಟಲ್ಲ, ಯಾಕಂತಂದ್ರೆ ಅದೃಷ್ಟ ನಿಮ್ಮ ಜೊತೆ ಇರುವಾಗ ರವಿಯಿಂದಾಗಿ ತುಂಬಾ ಒಳ್ಳೆಯ ಪ್ರತಿಫಲ ನಿಮ್ಗೆ ಸಿಗ್ತದೆ ಅಂತಾನೆ ಹೇಳ್ಬೋದು. ಬಟ್ ಮೇಷರಾಶಿಯವರು ಆರೋಗ್ಯದ ಕಡೆ ಕೊಂಚ ಗಮನವನ್ನ ವಹಿಸ್ಬೇಕಾಗ್ತದೆ. ದೊಡ್ಡ ದೊಡ್ಡದು ಮೇಜರ್ ಆಗಿ ಅಂತ ಏನಿಲ್ಲ, ಸಣ್ಣ ಪುಟ್ಟ ಅದು ಇನ್ನು ಜ್ವರ ಬರೋದಾಗಿರ್ಬೋದು, ಸ್ವಲ್ಪ ವಿಪರೀತ ತಲೆನೋವು ಬರೋದಾಗಿರ್ಬೋದು, ಎಲ್ಲಾದ್ರೂ ಬಿದ್ದು ಏಟು ಮಾಡ್ಕೊಳ್ಳೋದಾಗಿರ್ಬೋದು, ಮೈಕೈ ತರ್ಚು ಗಾಯ ಆಗಿರ್ಬೋದು. ಹಾಗಾಗಿ ಸಣ್ಣ ಪುಟ್ಟ ಗಾಯಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಉಲ್ಬಣವಾಗ್ತದೆ, ಫುಡ್ ಪಾಯ್ಸನ್ ಆಗುವಂಥದ್ದು. ಹಾಗಾಗಿ ಹೊರಗಡೆ ತಿನ್ನುವಾಗ ಮಾಡುವಾಗೆಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು. ಬಟ್ ವ್ಯಾಪಾರಿಗಳು ಏನಿದ್ದೀರಾ ಅವರು ಕೊಂಚ ತಮ್ಮ ವ್ಯಾಪಾರದ ಬಗ್ಗೆ ಗಮನವನ್ನ ವಹಿಸ್ಬೇಕಾಗ್ತದೆ. ನೀವು ಮಾಡಿದ ಪ್ರಯತ್ನಕ್ಕೆ ಈ ಸಮಯದಲ್ಲಿ ಅಟ್ the moment ನಿಮಗೆ ಪ್ರತಿಫಲ ಸಿಗದೇ ಇದ್ರೂ ಕೂಡ ದೂರಾಲೋಚನೆ ಮಾಡಿ ಕೆಲಸ ಮಾಡಿ. ಇವತ್ತು ಸಿಗ್ಲಿಲ್ಲ ಅಂದ್ರೆ ನಾಳೆ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ಯಾಕಂತಂದ್ರೆ ಇವಾಗ ಕೊಂಚ ನಿಮ್ಮ ವ್ಯಾಪಾರ ವ್ಯವಹಾರ ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗ್ಬೋದು ಅಂತ ಹೇಳ್ತೀನಿ. ರವಿ ಇಷ್ಟೆಲ್ಲ ಒಳ್ಳೆಯದನ್ನ ಮಾಡೋದ್ರ ಜೊತೆಗೆ ಶನಿ ಲಾಭಸ್ಥಾನದಲ್ಲಿದ್ದಾನೆ. ಶನಿಯಿಂದ ಲಾಭಸ್ಥಾನದಲ್ಲಿರುವ ಶನಿಯಿಂದ ಏನು ಕೇಳಬೇಕಾ, ಒಳ್ಳೆಯ ಫಲಗಳನ್ನೇ ನಿರೀಕ್ಷೆ ಮಾಡ್ಬೋದು. ಶನಿ ಕರ್ಮಾಧಿಪತಿ, ಕರ್ಮಾಧಿಪತಿ ಕರ್ಮಸ್ಥಾನದಲ್ಲೇ ಇದ್ದಾನೆ, ಅವನದೇ ಮನೆಯಲ್ಲಿ ಲಾಭಸ್ಥಾನದಲ್ಲಿರೋದ್ರಿಂದ ಉತ್ತಮವಾದ ಫಲಿತಾಂಶವನ್ನ ನೀವು ಶನಿಯಿಂದ ನಿರೀಕ್ಷೆ ಮಾಡ್ಬೋದು ಕೆಲಸದ ಕ್ಷೇತ್ರಗಳಲ್ಲಿ. ಜೊತೆಗೆ ಗುರು ಬಲ ಬೇರೆ ಕೇಳಬೇಕಾ. ಸೊ ಮೇಷರಾಶಿಯವರಿಗೆ ಇದು ಒಂದು ಏನು ಉತ್ತಮವಾದ ಸಮಯ ಅಂತಾನೆ ಹೇಳ್ಬೋದು. ಸೊ ಸತ್ಕಾರ್ಯ ಮಾಡಿ ಒಳ್ಳೆಯ ಮನಸ್ಸಿನಿಂದ ಏನು ನಿಮ್ಮ ಉನ್ನತಿಯನ್ನ ನೀವು ಬರ್ಮಾಡ್ಕೊಳ್ಳಿ ಅಂತಾನೆ ಹೇಳ್ತೀನಿ. ಮೇಷರಾಶಿಯವರಿಗೆ ನೀವು ನಂಬಿದ ಜನರು ಕೊಂಚ ಮೋಸ ಮಾಡುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ ಅಂತ ಹೇಳ್ಬೋದು ಈ ಮಾಸದಲ್ಲಿ. ಹಾಗಾಗಿ ವಿಶ್ವಾಸಕ್ಕೆ ಯಾರೆಲ್ಲ ಅರ್ಹರಾಗಿರ್ತಾರೋ ಅವರ ಜೊತೆ ಕೊಂಚ ಏನು ನೀವೇನು ತುಂಬ ನಂಬಿ 100% ಯಾರನ್ನೂ ನಂಬಲಿಕ್ಕೆ ಹೋಗಬೇಡಿ, ಆಯ್ತಾ? ಎಷ್ಟು ಬೇಕೋ ಅಷ್ಟರಲ್ಲಿದ್ದರೆ ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಮಾತು ಕೊಡುವ ವಿಚಾರದಲ್ಲಿ ಸ್ವಲ್ಪ ಮೇಷರಾಶಿಯವರು ಏನು ಮುಂದಾಲೋಚನೆ ನೋಡಿಕೊಂಡು ಮಾತು ಕೊಡೋದು, ಹಣಕಾಸಿನ ವ್ಯವಹಾರ ಮಾಡೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ.
ಹಾಗೆಯೇ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಬೇಕಾಗುತ್ತೆ. ವಾಹನವನ್ನು ಸರಿಯಾಗಿ ಚಲಾವಣೆ ಮಾಡಬೇಕಾಗುತ್ತೆ. ಕೊಂಚ ಸಣ್ಣ ಪುಟ್ಟ ಅಪಘಾತ, ಅವಘಡ ಅಥವಾ ಏನೋ ಒಂದು ಜಸ್ಟ್ ಮಿಸ್ ಆಗೋದು ಅಂತ ಹೇಳ್ತೀವಲ್ಲ, ಅಂಥದ್ದೆಲ್ಲ ಆಗುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ. ಹಾಗಾಗಿ ಜಾಗ್ರತೆಯಿಂದ ವಾಹನವನ್ನು ಚಲಾವಣೆ ಮಾಡಿ ಮೇಷರಾಶಿಯವರು. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಈ ಮಾಸ ತಕ್ಕ ಮಟ್ಟಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯಿಂದನೂ ಒಳ್ಳೆಯದೇ ಇದೆ. ಎಸ್ಪೆಷಲಿ ಶೇರ್ ವ್ಯವಹಾರ, ಭೂಮಿ ವ್ಯವಹಾರ ಅಥವಾ ಜ್ಯುವೆಲ್ರಿಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದರೆ ಒಳ್ಳೆಯ ಟೈಮ್ ಅಂತಲೇ ಹೇಳ್ಬೋದು. ಎಷ್ಟೋ ಟೈಮಿಂದ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಏನು ಮಾಡಬೇಕು ಅಥವಾ ಒಳ್ಳೆಯ ಸಮಯಕ್ಕೆ ಹುಡುಕ್ತಾ ಇದ್ದರೆ ಈ ಸಮಯ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಸ್ನೇಹಿತರು ನಿಮಗೆ ಸಹಾಯವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಹೊಸ ಹೊಸ ಕೆಲಸಕ್ಕೆ ಕೈ ಹಾಕ್ತೀರಾ ಅಂತಲೇ ಹೇಳ್ಬೋದು. ಸಮಾಜಮುಖಿ ಕಾರ್ಯಗಳತ್ತ ತೊಡಗಿಕೊಳ್ತೀರಾ ಅಂತಲೇ ಹೇಳ್ಬೋದು. ಹಾಗೆಯೇ ಎಷ್ಟೋ ಟೈಮಿಂದ ಪೆಂಡಿಂಗ್ ಇದ್ದಂತಹ ಕೆಲಸ ಕಾರ್ಯಗಳೆಲ್ಲ ಕಂಪ್ಲೀಟ್ ಆಗ್ತದೆ ಅಂತಲೇ ಹೇಳ್ಬೋದು. ಗುರು ಬಲ ನಿಮ್ಮ ಜೊತೆಗಿದೆ, ಭಯಪಡುವ ಅಗತ್ಯ ಇಲ್ಲ. ಹಾಗೆಯೇ ಮೇಷರಾಶಿಯವರು ಯಾರಾದರೂ ವಿದೇಶಿ ಪ್ರಯಾಣದ ಬಗ್ಗೆ ಚಿಂತೆ ಮಾಡ್ತಾ ಇದ್ರೆ ಅಥವಾ ಅದ್ರ ಬಗ್ಗೆ ಪ್ಲಾನ್ ಮಾಡ್ತಾ ಇದ್ರೆ, ಪ್ರಿಪರೇಷನ್ ಮಾಡ್ತಾ ಇದ್ರೆ, ಪ್ರವಾಸಕ್ಕಾಗಿರ್ಬೋದು ಅಥವಾ ನಿಮ್ಮ ಕೆಲಸದ ಕ್ಷೇತ್ರಗಳಲ್ಲಿ ಪ್ರಮೋಷನ್ ಕೊಟ್ಟು ನಿಮಗೆ ವಿದೇಶದಲ್ಲಿರುವ ಬ್ರಾಂಚಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದಾಗಿರ್ಬೋದು, ಇಂಥದ್ದೆಲ್ಲ ಆಗ್ತದೆ. ಹಾಗೆಯೇ ವಿದೇಶಿ ವ್ಯಾಸಂಗ ಮಾಡಬೇಕು ಅಂತ ಏನಾದರೂ ಪ್ಲಾನ್ ಮಾಡ್ತಾ ಇದ್ರೆ ಅದಕ್ಕೂ ಕೂಡ ಏನೋ ಒಂದು ಒಳ್ಳೆಯ ನ್ಯೂಸ್ ನಿಮ್ಮ ಕೈ ಸೇರ್ತದೆ, ನಿಮ್ಮ ಬಳಿ ಬರ್ತದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗೆಯೇ ಆಸ್ತಿ ಮನೆ ಖರೀದಿ ಮಾಡಬೇಕು ಅಂತ ಇದ್ರೂ ಕೂಡ, ವಾಹನ ಖರೀದಿ ಮಾಡಬೇಕು ಅಂತ ಇದ್ರೂ ಕೂಡ ಇದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಯಾವುದೋ ಒಂದು ವ್ಯಾಲ್ಯೂಯಬಲ್ ಥಿಂಗ್ಸ್ನ, ಇನ್ವೆಸ್ಟ್ಮೆಂಟ್ ಥಿಂಗ್ಸ್ನ ಖರೀದಿ ಮಾಡಬೇಕು ಅಂತ ಇದ್ರೆ ಈ ಟೈಮಲ್ಲಿ ನಿಸ್ಸಂಕೋಚವಾಗಿ ಭಯ ಪಡದೆ ಮಾಡ್ಬೋದು. ಉದ್ಯೋಗ ಕ್ಷೇತ್ರಗಳಲ್ಲಿ ಎಲ್ರಿಗೂ ಚೆನ್ನಾಗಿದೆ. ಬಟ್ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನು ಹೊರತುಪಡಿಸಿ ಬಾಕಿ ಉಳಿದವರಿಗೆಲ್ಲ ಚೆನ್ನಾಗಿದೆ. ಎಸ್ಪೆಷಲಿ ರೈತರಿಗೆ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಹೇಳಿದೆ ಸಣ್ಣ ಪುಟ್ಟ ಅನಾರೋಗ್ಯ ಕಾಡಬಹುದು ಅಂತ. ಸೊ ಅದೊಂದು ನೆಗೆಟಿವ್ ಆದರೆ ಇನ್ನೊಂದು ಶುಭ ಸುದ್ದಿ ಏನು ಆರೋಗ್ಯದ ವಿಚಾರಕ್ಕೆ ಅಂತಂದರೆ, ದೀರ್ಘಕಾಲದಿಂದ ನೀವೇನಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅದು ಕ್ಯೂರ್ ಆಗ್ತದೆ. ಏನೊಂದು 3-4 ವರ್ಷದಿಂದ ಏನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅಥವಾ ಹತ್ತಾರು ವರ್ಷದಿಂದ ಏನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇತ್ತು, ಅದಕ್ಕೆ ಮೆಡಿಕ್ಯೂರ್ ಮಾಡ್ತಾ ಇದ್ರೆ ಅದು ಏನೋ ಒಂದು ಕಂಪ್ಲೀಟ್ ಆಗಿ ಅಲ್ದಿದ್ರು ಒಂದು ಮೋರ್ ದೆನ್ 50% ಕ್ಯೂರ್ ಆಗುವ ಸಾಧ್ಯತೆ ಈ ಸಮಯದಲ್ಲಿ ಹೆಚ್ಚಾಗಿಯೇ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೋರ್ಟ್ ಕಚೇರಿ ಕೆಲಸಗಳು ಯಾವುದಾದ್ರೂ ವ್ಯಾಜ್ಯ ನಡೀತಾ ಇದ್ರೆ ಅದು ಜಯಶಾಲಿ ಆಗ್ತದೆ. ಅಂದರೆ ತೀರ್ಪು ನಿಮ್ಮ ಕಡೆ ಬರುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೋರ್ಟ್ ಕಚೇರಿ ಕೆಲಸದಲ್ಲಿ ಭಯಪಡುವ ಅಗತ್ಯ ಇಲ್ಲ, ನಿರಾತಂಕವಾಗಿ ಮುಂದುವರಿಬಹುದು. ಮೇಷರಾಶಿಯವರಿಗೆ ಈ ತಿಂಗಳು ಎಲ್ಲ ಗ್ರಹಗಳು ಚೆನ್ನಾಗಿವೆ, ಎಲ್ಲ ಗ್ರಹಗಳು ಶುಭ ಫಲಗಳನ್ನೇ ಕೊಡ್ತಾ ಇದೆ, ಬುಧ ಒಂದನ್ನು ಬಿಟ್ಟು. ಸೊ ಭಯಪಡುವ ಅಗತ್ಯ ಇಲ್ಲ, ಎಲ್ಲ ಒಳ್ಳೇದಾಗ್ತದೆ, ಶುಭವಾಗಲಿ.